ಏನ್ ರಂಗಕ್ಕಯ್ಯ, ಈಟತ್ನಾಗ ಎಲ್ಗೋಗಿದ್ದೆ? ಎಲ್ಗೂ ಇಲ್ಲಮ್ಮ, ಇಲ್ಲೇ ಗುಂಡಜ್ಜನ ಮತಕ್ಕೆ ಹೋಗಿದ್ದೆ. ಉಂಡೆ, ಬೇಜಾರ್ ಕೊಂಚ ಹೊತ್ತು ಮಾತಾಡೋಣ ಅಂತ ಹೋಗಿದ್ದೆ. ಬಂದೆ ಅತ್ತ, ಇನ್ನೇನ್ ಕತ್ಲಾತಲ್ಲ, ನನ್ಗೂ ನಿದ್ ಬಂದಂಗಾತು, ಮನಿಕೆ ಮನ ಅಂತ ಬಂದೆ. ಯಾಕೆ ನೀನ್ ಇನ್ನ ಮನೆಗಿಲ್ಲ? ಏ, ನಾನ್ ಹಿಂಗೆ ಒಂದ ಮಾಡೋಣ ಅಂತ ಬಂದೆ. ಈಗ ಒಂದ ಮಾಡಿ ಹೋಗಿ ಮನಿಕೆ ಮನ ಅಂತ ನೀನ್ ಬರೋದ್ ನೋಡಿನ, ಯಾರೋ ಬರ್ತಾ ಇದಾರಲ್ಲ ಅಂತನ ನಿಂತ್ಕೊಂಡೆ. ಹಾ, ಹೌದೇನು? ಅಲ್ಲ, ಈ ಮನೆಯೆಲ್ಲನ ನಿನ್ಗೆಲ್ಲ ಹೊಂದಿಕೆ ಆಗೈತಾ? ಏನ್ ಭಯಗಿ ಏನು ಇಲ್ಲ ತಾನೇ? ಏ ಇಲ್ಲಮ್ಮ, ನನಗೆ ಯಾವ ಭಯ, ಯಾವ ಭಯನೂ ಇಲ್ಲ, ಎಂಥದ್ದು ಇಲ್ಲ. ನಾನೇನು ಒಬ್ಳೆ ಇದ್ದು ರೂಢಿ ಆಗೈತಿ, ನನ್ಗೇನು ಯಾವ ಭಯ ಇಲ್ಲ ಕಣಕ್ಕ. ಯಾಕಂದ್ರೆ ನಂತಾಗ ಇನ್ಯಾತೈತಿ ಅಂತದ್ದು? ದುಡ್ಡು ಒಡವೆ ಯಾತನ ಐತೆ, ಕಡ್ರು ಬಂದೇನು ಓದ್ಕೊಂಡು ಹೋಗಕ್ಕೆ ಯಾತೂ ಇಲ್ಲ. <laughs> ಹಂಗಿದ್ಮೇಲೆ ನಾನು ಯಾಕೆ ಹೆದರಿಕೆ ಮನೆ ಹೇಳು? ಏನ್ ಭಯ ಏನು ಇಲ್ಲ ನನಗೇನು. ಹೆಂಗನಾಗ್ಲಿ ನಿನ್ನು ಸರಾಗೆ ನೀನಿರಮ್ಮ. ದುಡ್ಡು ಒಡವೆ ಇಲ್ದಿದ್ರೆ ಹೊಟ್ಟೆ ಹೊತ್ತು ಒಂಟಿ ಹೆಣ್ಣಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ ಸರಿ ಆತ್ಕಂಡ್ರಂಗ ಕಯ್ಯ, ಹುಷಾರಾಗಿರ್ತೀನಿ ಹೇಳು. ಏನ್ ಸರ್ ಮಾಡಿದ್ದೆ ನೀನು? ಮಾಸ್ಕಾಯಿ ಮಾಡಿದ್ದಮ್ಮ, ಮಾಸ್ಕಾಯಿ ಮಾಡಿದ್ದೆ. ಉಂಡು ಪಾತ್ರೆ ಎಲ್ಲ ತೊಳೆದಿಕ್ಕಿ ಗುಂಡಜ್ಜಿ ಅಂತ ಹೋಗಿದ್ದೆ. ಹೊತ್ತು ಮುಂಚೆ ಇವತ್ತು ಅಡುಗೆ ಮಾಡಿದ್ನ, ಉಂಡು ಹೋದೆ ಅತ್ತ. ನಮ್ಮ ಅಯ್ಯಪ್ಪನೂ ಆತು ಹೋತು ಅತ್ತಾಗೆ ಹೋಟ್ಲ್ ಕಡೆಗೆ ಹೋಗಿ ಬರ್ತೀನಿ ಅಂತಾನ, ಇಟ್ಟತಿ ಬಂದಿರುತ್ತೇನ, ತಿರ್ಗಾ ಆಮೇಲೆ ಎಲ್ಗ್ ಹೋದ್ಲ ಅಂತ ಬೈಕೆ ಮತ್ತೆ ಅಂತ ಹೋಗ್ತಾ ಇದ್ದೀನಿ. ಹಾ, ಅಲ್ಲೇ ಟೈಮ್ ಎಷ್ಟಾಗೈತಮ್ಮ? ಏ ಆಲೇನೆ 9 ಗಂಟೆ ಆಗಿರ್ಬೇಕೇನೋ ಕಣಕ್ಕ. ಹಾ, ಆಲೆ 9 ಗಂಟೆ ಆತಿ ನೋಡಮ್ಮ. ನಾನು 7 ಗಂಟೆಗೆ ಹೋಗಿದ್ದು ಗುಂಡಜ್ಜಿರ್ ಮಂತಕ್ಕೆ. ಹೊತ್ತು ಮುಂಚೆ ಉಂಡ್ವಾ ಹೋದೆ ಅತ್ತ. ಇಟ್ಟೊತ್ತಿಗೆ ನಿದ್ ಬರಲ್ಲ ಏನೂ ಇಲ್ಲ ಅಂತಾನ ಕುಕ್ಕಣ ಒಂದ್ ಹೊತ್ತು ಮಾತಾಡ್ಕೊಂಡ್ ಬಂದ್ವಿ. ಹಾ ಸರಿ ಅಮ್ಮ, ಹೋಗ್ತೀನಿ. 9 ಗಂಟೆ ಆಗೈತೆ. ನಮ್ಮ ಅಯ್ಯಪ್ಪ ಅಲ್ಲಿ ಬಂದಿದೆ, ತಿರ್ಗ ಎಲ್ಗ್ ಹೋದ್ಲ ಏನೋ ಅಂತಾನ ಬೈಕ್ ಅಂತಿರುತ್ತೆ. ಹೋಗು ನೀನು ಮನಿಕೆ ಹೋಗು. ಹಾ ಹ್ಞೂ ಸರಿ ಆತ್ಕೊಂಡ್ರಂಗ ಕಯ್ಯ, ಹೋಗು. ನನಗೂ ನಿದ್ ಬತ್ತೈತೆ, ನಾನು ಒಂದ ಮಾಡಿ ಹೋಗಿ ಮನಿಕೆಂತೀನಿ. ಒಂದ ಮಾಡಿ ಬರೋಣ ಹೋಗಿ. ಯಪ್ಪ, ಇವತ್ತು ಬೆಳಗ್ಗೆಯಿಂದ ಸುತ್ತಮುತ್ತ ಒಂದು ಮೂರ್ ನಾಲ್ಕು ಹಳ್ಳಿ ತಿರುಕೆ ಬಂದಿದ್ ಕೊತ್ಕೋ, ಕಾಲೆಲ್ಲ ನೋಯ್ತವೆ. ಹೋಗಿ ಮನಿಕೆ ಬೇಕಪ್ಪ. ಅಲ್ಲೇ 9 ಗಂಟೆ ಮ್ಯಾಲಾತೋ ಏನು. ಮಧ್ಯರಾತ್ರಿ 12 ಗಂಟೆಯ ಸಮಯ. ಅಯ್ಯೋ ದೇವ್ರೆ, ಇದೇನಿದು? ಏನೋ ಹಿಂಗ್ ಗರಿಸ್ತೈತಲ್ಲ ಏಟತ್ನಾಗ. ಅಯ್ಯಯ್ಯಪ್ಪ, ಒಳ್ಳೆ ಕತ್ತೆ ಗಿರಿಸ್ದಂಗ ಆಗ್ತೈತೆ. ಏನಪ್ಪ ಇದು?
ಇದೇನಿದು? ಯಾರೋ ಅಳ್ತಿರೋ ತರ ಕಾಣಿಸ್ತೈತಲ್ಲ. ಯಾರಾದ್ರೂ ಹುಡುಗರ ಮಕ್ಕಳು ಯಾರನ್ನ ಹೊರಗ್ ಬಂದು ಅಳ್ತಾ ಇದಾರ? ಅಯ್ಯೋ ದೇವ್ರೆ, ಇದೇನಪ್ಪ ಇದು? ಏಟೊತ್ತಾಗಿರ್ಬೋದು? ಆಲೆ ತುಂಬಾ ಹೊತ್ತಾಗಿರೋ ತರ ಐತೆ. 12 1 ಗಂಟೆ ಆಗೈತೋ ಏನ್ ಸುಡ್ಗಾಡು. ಯಾರಿದು ಹಿಂಗೆ ಅಳ್ತಾ ಇದಾರೆ, ಏ ಅಂತ ಕೂಗ್ತಾ ಇದಾರೆ? ಯಾರಿರ್ಬೋದು? ನನ್ಗೆ ಯಾಕೋ ಭಯವಾದಂಗ ಆಗ್ತೈತಲ್ಲ. ಅಯ್ಯೋ ದೇವ್ರೆ. ಅಯ್ಯೋ, ಯಾವ್ದೋ ಮಗು ಅಳ್ತಾರ ತರ ಐತಲ್ಲ. ಚಿಕ್ಕ ಮಕ್ಕಳು ಯಾರನ ಹೊರಗ್ ಬಂದು ಮನೆಗೆ ಹೋಗಕ್ ಗೊತ್ತಾಗ್ದೇನೆ ಯಾರನ ಅಳ್ತಾ ಇದಾರ? ಅಯ್ಯೋ, ಯಾರಿರ್ಬೋದು? ಹೋಗ್ ನೋಡ್ಲಾ ಹೊರಕ್ ಹೋಗಿ. ಅಯ್ಯೋ, ಈಟ್ ಕತ್ಲಾಗೆ ಹೆಂಗಪ್ಪ ಹೋಗೋದು? ನನಗ್ ಬೇರೆ ಭಯವಾಗ್ತೈತೆ. ಒಬ್ಳೇ ಬೇರೆ ಇದ್ದೀನಿ ಮನೆಯಾಗೆ, ಬೇರೆ ಯಾರು ಇಲ್ಲ. ಅಯ್ಯೋ, ಯಾವ್ದೋ ಪಾಪ ಅಳ್ತೈತೋ ಏನೋ. ಏನ್ ಮಾಡ್ಲಿ ಈಗ? ಹೊರಕ್ ಹೋಗೋದು ಬೇಡವೋ? ಯಾವ ಹುಡ್ಗ ಬಂದೈತೋ ಯಾವ ಹುಡ್ಗಿ ಬಂದೈತೋ ಹೊರಕ್ಕೆ ಒಂದು ಗೊತ್ತಾಗ್ತಿಲ್ವಲ್ಲಪ್ಪ. ಹೋಗಿ ನೋಡೋಣ ಅಂದ್ರೆ ನನಗೆ ಬೇರೆ ಭಯವಾದಂಗೆ ಆಗ್ತೈತೆ. ಈಟತ್ನಾಗ ಯಾರು ನಿದ್ದಾಳ್ಸೋದು ಹೋಗಿ? ಆ ಪಕ್ಕದಾಗಿ ಯಾರಾದ್ರೂ ಸಣ್ಣ ಹುಡುಗರು ಏನಾನ ಬಂದಿರ್ಬೋದಾ? ನಮ್ಮ ಮನೆ ಅಕ್ಕಪಕ್ಕದಾಗ ಯಾರು ಸಣ್ಣ ಹುಡುಗರು ಇಲ್ವಲ್ಲ, ಇಲ್ಲಿಗೆ ಯಾರು ಬಂದೇವ್ರಿ? ಅಯ್ಯೋ ದೇವ್ರಿ, ಏನ್ ಮಾಡ್ಲಿ ಈಗ? ಅಯ್ಯೋ, ಯಾವ್ದೋ ಸಣ್ಣ ಹುಡುಗನೇ ನಮ್ಮನೆ ಬಾಗ್ಲಕ್ ಬಂದು ಅಳ್ತಿರ್ಬೋದು ಏನು. ಇರಪ್ಪ, ನೋಡೋಣ ಹೋಗಿ ಯಾವ್ದಕ್ಕೂ ಪಾಪ. ಯಾರು ಯಾರು ಅಳ್ತಿರೋದು? ಯಾರು ಅಳ್ತಾ ಇರೋದು? ಅಯ್ಯೋ, ಇದೇ ಇದು ಅಳೋ ಶಬ್ದನೇ ನಿಂತೆ ಹೋಯ್ತೆ. ನಾನು ಹೊರಕ್ ಬರ್ತಿದ್ದಂಗೆ ಯಾರದು? ಏ ಹುಡ್ಗ, ಯಾರವರು ಇಲ್ಲಿ ಅಳ್ತಿದ್ದವರು? ಅಯ್ಯೋ ದೇವ್ರಿ, ಯಾರು ಇಲ್ವಲ್ಲ. ಏನಿದು? ಏನ್ ದೆವ್ವ ಗಿವ್ವ ಬಂದ್ಬಿಡ್ತಾ ನಮ್ಮಂತಕ್ಕೆ? ಏ, ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ. ಯಾ ದೆವ್ವ? ನಾನೇ ಒಂದ್ ದೊಡ್ಡ ದೆವ್ವ, ನನಗಿನ್ ಯಾವ ದೆವ್ವ ಬಂದು ಎದುರ್ಸಕ್ ಸಾಧ್ಯ? ಯಾರು ಇಲ್ಲ. ಏ ಏ ಅಮ್ಮ, ಅಯ್ಯೋ, ಇದೇನಿದು? ದೆವ್ವ ದೆವ್ವ ದೆವ್ವ! ಅಯ್ಯೋ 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 ಅಯ್ಯೋ, ದೆವ್ವ, ನಮ್ಮಂತಕ್ ದೆವ್ವ ಬಂದೈತಿ. ಅಯ್ಯೋ, ಯಾರಾದ್ರೂ ಬರಪ್ಪ, ಕಾಪಾಡ್ರಿ. ಅಯ್ಯೋ ಅಯ್ಯೋ, ಮಧ್ಯರಾತ್ರಿ ಬೇರೆ ಆಗೈತೆ, ಚಳಿ ಬೇರೆ, ಯಾರು ಹೊರಗಿಲ್ಲ. ಅಯ್ಯೋ ದೇವ್ರೇ, ಏನ್ ಮಾಡ್ಲಿ ಈಗ? ಏನ್ ಮಾಡ್ಲಪ್ಪ? ಅಯ್ಯೋ, ಜೀವನೇ ಬಾಯಿಗೆ ಬಂದಂಗೆ ಆಗ್ತೈತಲ್ಲಪ್ಪ. ಈಗ ಒಳಕ್ ಹೋಗೋದು ಹೆಂಗೆ ಅಮ್ಮ? ಅಯ್ಯೋ, ನಾನು ಯಾರಿಗೆ ಏನ್ ತೊಂದರೆ ಮಾಡಿದ್ನಪ್ಪ? ಈ ದೆವ್ವ ಯಾಕೆ ಇಲ್ಲಿಗೆ ಬಂದೈತೆ ಅಮ್ಮ? ಅಯ್ಯೋ ದೇವ್ರೆ, ನನ್ನ ಹತ್ರಕ್ಕೆ ಬರ್ತೈತೆ. ಅಯ್ಯೋ, ಇದೇನಿದು? ಅಯ್ಯೋ, ನಿಜವಾಗ್ಲೂ ದೆವ್ವನ? ಅಯ್ಯೋ, ನನ್ ದೆವ್ವ ಗಿವ್ವ ಏನೂ ಇಲ್ಲ ಅಂದ್ಕೊಂಡಿದ್ದೆ ಯಪ್ಪ. ಅಯ್ಯೋ, ಏನ್ ಮಾಡ್ಲಿ ಈಗ? ಆ? ಅಯ್ಯೋ, ಈ ದೆವ್ವ ಇಲ್ಲೇ ನಿಂತಿತ್ತಲ್ಲ. ನನ್ ತಲೆ ಬಗ್ಸಿ ತಲೆ ಎತ್ತೋಷ್ಟ್ರಲ್ಲಿ ಮಂಗ್ ಮಾಯ ಆಗೋಯ್ತಾ? ಅಯ್ಯೋ ಅಮ್ಮ. ಏ ಏ ಅಯ್ಯೋ, ಈ ಅಮ್ಮ. ಕೊಡೆ ನನ್ ಕಾಸಿನ ಸರ ಕೊಡೆ. ನನ್ ಕಾಸಿನ ಸರ ನೀನೇ ತಾನೇ ಹೊತ್ಕೊಂಡು ಹೋಗಿರೋದು. ಆ ನನ್ ಮನೆಗೆ ಬಂದು ನನ್ ಕಾಸಿನ ಸರನೇ ಕತ್ಕೊಂಡು ಹೋಗ್ತೀಯೇನೆ? ಏ ಸಣ್ಣಿ, ಕಾಸಿನ ಸರನ? ಏ ಅಯ್ಯೋ, ನಾನು ಯಾವ ಕಾಸಿನ ಸರನು ಕದ್ದಿಲ್ವಲ್ಲ. ಯಾರು ನೀನು? ಯಾರು? ನಾನು ಯಾವ ಕಾಸಿನ ಸರನು ಗೊತ್ತಿಲ್ಲ ನನಗೆ. ಎಲ್ಲೂ ನಾನು ಕಳ್ತನ ಮಾಡೋಣಲ್ಲ. ನಾನು ತಟ್ಟಿ ಮಾರ್ಕೊಂಡು ಜೀವನ ಮಾಡ್ತಿದ್ದೋಳು, ಪಕ್ಕದೂರಾಗಿದ್ದೆ. ಮೊನ್ನೆ ಇನ್ನು ಬಂದಿದ್ದೀನಿ ಈ ಊರಕ್ಕೆ. ಅಯ್ಯೋ ದೇವ್ರಿ, ಯಾರಮ್ಮ ನೀನು? ನನಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಾ ಇದೀಯ? ನನ್ನ ಮಾತಾಗ ಬಂದು ನನ್ನ ಯಾಕೆ ಎದುರಿಸ್ತಾ ಇದೀಯ? ನಾನು ಯಾವ ಕಾಸಿನ ಸರನೂ ಕದ್ದಿಲ್ಲ. ಯಾರು ಕದ್ದಿಯವರು ಏನು ಕತ್ತಿಯೋ? ನೀನು ನನ್ನ ಯಾಕಮ್ಮ ಬಂದು ಹಿಂಗೆ ಹಿಡ್ಕೊಂತ ಇದೀಯ? ಅಯ್ಯೋ, ನನಗೆ ಕಾಟ ಕೊಡ್ಬೇಡಮ್ಮ, ಹೋಗ್ಬಿಡು. ನಾನಂತೂ ಯಾವ ಸರನೂ ಕದ್ದಿಲ್ಲ. ನನಗಂತ ಒಡವೆ ಮೇಲೆ ಆಸೆನೂ ಇಲ್ಲ. ನಿನ್ ಕಾಸಿನ ಸರ ನಂದ ಕದ್ಕೊಂಡೋಗಿ ನೀನ್ ಏನ್ ಮಾಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣಿ. ನನ್ ಕಾಸಿನ ಸರ ಕೊಡೋವರೆಗೂ ನಾನು ಈ ಮನೆ ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತೀನಿ ನಿಮ್ ಮನೆ ಸುತ್ತನೇನೆ. ಹಾ, ನನ್ ಕಾಸಿನ ಸರ ಕೊಟ್ರೆ ಸರಿ, ಇಲ್ದಿದ್ರೆ ಏನೂ ಇಲ್ಲ. ನಿನ್ನ ರಕ್ತ ವಾಂತಿ ಮಾಡ್ಕೊಂಡು ಸಾಯಂಗ್ ಮಾಡ್ತೀನಿ ಕಣಿ. ಏನ್ ಅನ್ಕೊಂಡಿದೀಯಾ? ಆ ಅಯ್ಯೋ ದೇವ್ರಿ, ನಾನು ಯಾವ ಕಾಸಿನ ಸರ, ಯಾರು ಇವ್ರು ಯಾರು ಅಂತಾನೂ ಗೊತ್ತಿಲ್ಲ. ನನ್ನ ಹೆಸರು ಹೇಳ್ತೈತಲ್ಲ ಈ ದೆವ್ವ. ಈ ದೆವ್ವಕ್ಕೆ ನನ್ನ ಹೆಸರು ಹೆಂಗ್ ಗೊತ್ತು? ಏ, ನಾನು ದೆವ್ವ, ನನಗೆ ಎಲ್ಲಾರ್ದು ಗೊತ್ತು, ಎಲ್ಲರ ಹೆಸರು ಗೊತ್ತು ಕಣಿ. ನನ್ನ ಕಾಸಿನ ಸರನೇ ಕದ್ಬಿಟ್ಟು ನನ್ನ ಮನೆಗೆ ಬಂದ್ ಸೇರ್ಕೊಂಡಿದೀಯೇನಿ? ಆ ಕಾಸಿನ ಸರ ಕದ್ದು ಅಂದ್ರೆ ಈ ಮನೆ ನಿಂದ? ಅಯ್ಯಯ್ಯೋ, ಆ ರಂಗಕ್ಕೈಯಿಂದ ಅಲ್ವಾ? ಏಯ್, ನಾ ಹೇಳ್ದಷ್ಟ ಹೇಳ್ಬೇಕು ಅಷ್ಟೇನೆ. ಹೆಚ್ಚೆ ಮಾತಾಡ್ದೆ ಈಗ ನಿನ್ ಪ್ರಾಣ ತೆಗೆದು ಬಿಡ್ತೀನಿ. ಅಯ್ಯೋ ದೇವ್ರಿ, ಇದೇನಪ್ಪ ಇದು? ಒಳ್ಳೆ ಮನೆಗೆ ಬಂದು ತಗಲಾಕೆಣಂಗಾಯ್ತು. ನಾನು ಹೆಂಗೋ ಈ ಊರಾಗೆ ಎಲ್ಲರೂ ನನಗೆ ಸಹಾಯ ಮಾಡ್ತಾರೆ, ಗುಂಡಜ್ಜಿ, ರಂಗಕ್ಕಯ್ಯ, ಅಲ್ಲಕ್ಕಜ್ಜಿ ಎಲ್ಲರೂ ಒಯ್ದಾರೆ ಅಂತ ನಾನು ಇಲ್ಲಿಗೆ ಬಂದು ಸೇರ್ಕೊಂಡ್ರಿ, ಈ ದೆವ್ವ ನೋಡ್ರಿ ನನ್ನೇ ಕಾಸಿನ ಸರ ಕದ್ದಿದ್ಯಾ ಕೊಡು ಅಂತ ಬಂದು ಎದುರಿಸ್ತೈತಲ್ಲಪ್ಪ. ಅಯ್ಯೋ, ಏನ್ ಮಾಡೋದೀಗ? ಈಗ ಯಾರನ್ನ ಹೋಗಿ ಎದ್ದಳ್ಸೋದು? ಯಾರನ್ನೂ ಎದ್ದಳ್ಸಕ್ಕಾಗಲ್ಲ. ಹೋಗಿ ಬಿಗ್ಗೆ ಬೋಲ್ಟ್ ಹಾಕೊಂಡು ಮನಿಕೆ ಮತ್ತೆ. ಅಮ್ಮ, ಅಯ್ಯೋ. ಅಯ್ಯಮ್ಮ, ಅಯ್ಯೋ, ಇದೇನಿದು? ಇದು ಯಾವ ದೆವ್ವನಪ್ಪ? ನಾನು ಯಾವ ಕಾಸಿನ ಸರ ಕದ್ದಿದ್ದೀನಪ್ಪ? ಯಮ್ಮ, ಅಯ್ಯೋ ಯಪ್ಪ, ಜೀವನೇ ಬಾಯಿಗೆ ಬಂದಂಗೆ ಆಗಿತ್ತಲ್ಲಪ್ಪ. ಅಯ್ಯೋ, ಈ ಹೊಟ್ಟತಿ ಬೆಳಕರಿಯುತ್ತು ಏನು ಅಮ್ಮ. ಅಯ್ಯೋ, ಹೆಂಗಪ್ಪ ಬೆಳಕರಿಯೋವರೆಗೂ ಹೆಂಗಪ್ಪ ಈ ಮನೆಗೆ ನಾನು ಒಬ್ಳೆ ಒಂಟಿ ಆಗಿರೋದು? ಅಯ್ಯೋ, ಏನು ಮಾಡಲಿ ಈಗ? ಅಮ್ಮ, ಬಾಯಿ ಹರಿಸ್ತೈತೆ, ನೀರು ಕುಡಿಬೇಕು ಮೊದಲು ಹೋಗಿ. ಅಮ್ಮ, ಇದು ಯಾವ ದೆವ್ವನ ಮರಯ್ಯ? ಅಮ್ಮ, ಅಯ್ಯಯ್ಯೋ.
ಅಮ್ಮ, ಏಟೊತ್ತಿಗೆ ಬೆಳಕರಿತಪ್ಪ ದೇವ್ರೇ. ಅಯ್ಯೋ, ಈಗಂತೂ ಯಪ್ಪ, ಈ ದೆವ್ವ ಅದೆಲ್ಲಿಂದ ಬಂತಪ್ಪ? ಇಷ್ಟು ದಿನ ಇರಲಿಲ್ಲ ಅಲ್ಲ. ನಾನು ಯಾವ ಕಾಸಿನ ಸರನು ಕದ್ದಿಲ್ವಲ್ಲ.